ಈ ಮೂರು ಈ healthy pregnancy, ಆರೋಗ್ಯಕರವಾದ ಪ್ರೆಗ್ನೆನ್ಸಿದು ಪಿಲ್ಲರ್ಸ್ ಅಂತಾನೆ ಹೇಳ್ಬೋದು. ಸೊ ಈ ಮೂರು ಎಷ್ಟು ಇಂಪಾರ್ಟೆಂಟ್, ಮೂರನ್ನು ಅಷ್ಟೇ ಕರೆಕ್ಟ್ ಆಗಿ ತಗೊಳ್ಳೋದು ಇಂಪಾರ್ಟೆಂಟ್ ಆಗ್ತದೆ. ಆರೋಗ್ಯಕರವಾದ ಪ್ರೆಗ್ನೆನ್ಸಿ ಆಗ್ಬೇಕು ಅಂತಂದ್ರೆ ಗರ್ಭಿಣಿಯರು ಮೂರು ವಿಷಯಗಳ ಮ್ಯಾಲ ಬಹಳನೇ ಮಹತ್ವ ಕೊಡ್ಬೇಕಾಗ್ತದೆ. ಅವು ಯಾವಂದ್ರ ಗರ್ಭಿಣಿಯರು ಸೇವಿಸುವಂತ ಆಹಾರದಲ್ಲಿ ಸಿಗುವಂತ ಪೋಷಕಾಂಶಗಳು, ಸರಿಯಾದ ಪೋಷಕಾಂಶಗಳು ಬಹಳನೇ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತದ. ನೆಕ್ಸ್ಟ್ ವ್ಯಾಯಾಮ, ಗರ್ಭಿಣಿಯರ್ದು ಆಕ್ಟಿವಿಟಿ ಲೆವೆಲ್ ಯಾವ ಥರ ಇರಬೇಕು ಪ್ರತಿ ಟ್ರೈಮಿಸ್ಟರಲ್ಲೂ. ಅದರ ನಂತರ ಸಪ್ಲಿಮೆಂಟ್ಸ್, ಡಾಕ್ಟರ್ ಏನು ಮೆಡಿಸಿನ್ಸ್ ಕೊಟ್ಟಿರ್ತಾರ ಅದು ಗರ್ಭಿಣಿಯರು ಯಾವ ರೀತಿ ಕರೆಕ್ಟಾಗಿ ಫಾಲೋ ಮಾಡತ್ತಾರ ಅನ್ನೋದ್ರ ಮ್ಯಾಲ ಈ ಪ್ರೆಗ್ನೆನ್ಸಿ ಆರೋಗ್ಯಕರವಾಗಿ ಸಾಗ್ತದೋ ಇಲ್ಲೋ ಅನ್ನೋದನ್ನು ಡಿಪೆಂಡ್ ಆಗ್ತದೆ. ಈ ಮೂರು ಈ healthy pregnancy, ಆರೋಗ್ಯಕರವಾದ ಪ್ರೆಗ್ನೆನ್ಸಿದು ಪಿಲ್ಲರ್ಸ್ ಅಂತಲೇ ಹೇಳ್ಬೋದು. ಹಾಗಾಗಿ ಗರ್ಭಿಣಿಯರ್ದು ಗರ್ಭಾವಸ್ಥೆಯಲ್ಲಿ ಅವರ ಲೈಫ್ ಸ್ಟೈಲ್ ಈಸಿಯಾಗಿ ಮಾಡ್ಕೊಡೋಕೆ ಕೆಲವೊಂದಿಷ್ಟು ಟಿಪ್ಸ್ನ ನಾನು ಈ ವಿಡಿಯೋದಾಗ ಶೇರ್ ಮಾಡ್ತೀನಿ, ರಿಲೇಟೆಡ್ ಟು ನ್ಯೂಟ್ರಿಷನ್ ಮತ್ತು ಎಕ್ಸಸೈಸ್ ಹಾಗೆ ಸಪ್ಲಿಮೆಂಟ್ಸ್. ಇವೆಲ್ಲ ನಾ ಏನು ಶೇರ್ ಮಾಡತ್ತೀನಿ ವಿಡಿಯೋನಾಗ ಅದು ನನ್ನ ಪರ್ಸ್ನಲ್ ವ್ಯೂಸ್ ಆಗಿರ್ತದ. ನಿಮ್ಗೇನಾದರೂ ಹೆಲ್ತ್ ಕಂಡೀಷನ್ ಇತ್ತು ಅಂತಂದ್ರೆ ಡಾಕ್ಟರಿಗೆ ಹೇಳ್ಕೋಬೇಕು. ಇದು ಪರ್ಸ್ನಲ್ ಟಿಪ್ಸ್ ಮತ್ತು ಕೆಲವೊಂದಿಷ್ಟು ಹ್ಯಾಕ್ಸ್ ಫಾಲೋ ಮಾಡಿದ್ದನ್ನು ಹೇಳಿರ್ತೀನಿ. ಸೊ ನಿಮಗೆ ಯೂಸ್ ಆಗ್ಬೋದು ಅಂದ್ಕೊಂಡ ಈ ವಿಡಿಯೋನ ಮಾಡ್ತಿದ್ದೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡ್ರಿ. ನಮಸ್ತೆ, ನಾನು ಗಂಗಾ, ನನ್ನ ಚಾನಲ್ ನಮಸ್ತೆ ಮಾಮ್ಸ್ಗೆ ಸ್ವಾಗತ ಎಲ್ರಿಗೂ. ಈ ಮೂರು ಪಿಲ್ಲರ್, ಸೊ ಈ ಮೂರು ಎಷ್ಟು ಇಂಪಾರ್ಟೆಂಟ್ ಅಷ್ಟೇ ಇಂಪಾರ್ಟೆಂಟ್ ಮೂರನ್ನ ಕರೆಕ್ಟಾಗಿ ತಗೊಳ್ಳೋದು. ಅಂದ್ರೆ ಪೋಷಕಾಂಶಗಳು ಬ್ಯಾಲೆನ್ಸ್ಡ್ ಆಗಿರಬೇಕು, ಕಡಿಮೆನೂ ಬೀಳಬಾರ್ದು, ಹೆಚ್ಚಿಗೆನೂ ಆಗಬಾರ್ದು. ಮತ್ತು ಎಕ್ಸಸೈಸ್ safe ಆಗಿರೋದನ್ನು ಮಾಡಬೇಕು. ಗರ್ಭಾವಸ್ಥೆಯಲ್ಲಿ ಯಾವ ವ್ಯಾಯಾಮ ಮಾಡಿದರೆ ಸೇಫ್ ಆಗಿರ್ತದ ಅಂಥದ್ದನ್ನು ಮಾತ್ರ ಫಾಲೋ ಮಾಡಬೇಕಾಗ್ತದೆ. ಯಾಕಂದ್ರೆ ಮಗು ಅಷ್ಟೇ ಬೆಳೀತಿರಲ್ಲ, ಅದ್ರ ಜೊತೆಗೆ ತಾಯಿ ಆಗುವಳ ಬಾಡಿ ಕೂಡ ರೀಬಿಲ್ಡ್ ಆಗ್ತಿರ್ತದೆ ಪ್ರತಿ ಟ್ರೈಮಿಸ್ಟರಿಗೆ. ಸೊ ನಾವು ರೈಟ್ ಅಮೌಂಟ್ ಆಫ್ ನ್ಯೂಟ್ರಿಷನ್ ಕೊಡ್ತಾ ಇರಬೇಕಾಗ್ತದೆ, ರೈಟ್ ಅಮೌಂಟ್ ಆಫ್ ಸಪ್ಲಿಮೆಂಟ್ ದೇಹಕ್ಕೆ ಸಪೋರ್ಟ್ ಆಗಿರಕ್ಕೆ ಬೇಕಾಗಿರ್ತದೆ, ರೈಟ್ ಅಮೌಂಟ್ ಆಫ್ ಆಕ್ಟಿವಿಟಿ ಲೆವೆಲ್ನು ಮೇಂಟೈನ್ ಮಾಡಲೇಬೇಕಾಗ್ತದೆ. ನ್ಯೂಟ್ರಿಷನ್ ಪೋಷಕಾಂಶಗಳಂದಾಗ ಒಬ್ಬ ಗರ್ಭಿಣಿಯ ಡಯಟ್ ಹೆಂಗಿರ್ಬೇಕು ಅಂದ್ರೆ ಬ್ಯಾಲೆನ್ಸ್ಡ್ ಡಯಟ್ ಆಗಿರ್ಬೇಕು. ಎಲ್ಲ ಪೋಷಕಾಂಶಗಳು ಸಿಗುವಂಥ ಆಹಾರನ ಚೆನ್ನಾಗಿ ಸೇವನೆ ಮಾಡಬೇಕಾಗ್ತದ. ಅಂದ್ರೆ ಕಲರ್ಫುಲ್ ವೆಜಿಟೇಬಲ್ಸ್ ಇನ್ಕ್ಲೂಡ್ ಮಾಡ್ಕೋಬೇಕು ಅವ್ಳ ಡಯಟಲ್ಲಿ. ಆಮೇಲೆ ಫ್ರೂಟ್ಸ್ ಅಂತೂ ಕಂಪಲ್ಸರಿ ಇನ್ಕ್ಲೂಡ್ ಮಾಡ್ಕೊಳ್ಳೇಬೇಕು, ಯಾಕಂದ್ರೆ ಫ್ರೂಟ್ಸಲ್ಲಿ ಫೈಬರ್ ಕಂಟೆಂಟ್ ಹೆಚ್ಚಿಗೆ ಇರ್ತದೆ. ಸೊ ಗರ್ಭಿಣಿಯಾಗಿದ್ದಾಗ ಫಸ್ಟ್ ಟ್ರೈಮಿಸ್ಟರಲ್ಲಿ, ಥರ್ಡ್ ಟ್ರೈಮಿಸ್ಟರಲ್ಲಿ ಡೈಜೆಷನ್ ಇಶ್ಯೂಸ್ ಈ ಥರ ಸಮಸ್ಯೆ ಆದಾಗ ಅದನ್ನು ನಿಭಾಯಿಸಕ್ಕೆ ಸರಿಯಾದ ಎನರ್ಜಿ ಸಿಗ್ಬೇಕಂದ್ರೆ ಆ ನ್ಯೂಟ್ರಿಷನ್ ದೇಹಕ್ಕೆ ಹೋಗಿರ್ಬೇಕು. ಸೊ ಫೈಬರ್ ರಿಚ್ ಆಗಿರುವಂಥದ್ದು ಫ್ರೂಟ್ಸ್ ಎಲ್ಲ ಚೆನ್ನಾಗಿ ಸೇವನೆ ಮಾಡಬೇಕು. ಅಟ್ಲೀಸ್ಟ್ ದಿನಕ್ಕೆ ಒಂದು ಎರಡು ಮೂರು ಫ್ರೂಟ್ ಆದರೂ ತಿನ್ನಲೇಬೇಕು. ಆಮೇಲೆ ವೆಜಿಟೇಬಲ್ಸ್ ಅಂದಾಗ ಹಸಿರು ಸೊಪ್ಪಿನ ತರಕಾರಿ ಡೈಲಿ ಅಟ್ಲೀಸ್ಟ್ ಒಂದು ನಿಮ್ಮ ಡಯಟಲ್ಲಿ ಇದ್ರೆ ಬಹಳನೇ ಒಳ್ಳೆಯದು. ಯಾಕಂದ್ರೆ ರೈಟ್ ಅಮೌಂಟ್ ಆಫ್ ಐರನ್ ಸಿಗ್ತದ. ಆಮೇಲೆ ಡೈರಿ ಪ್ರಾಡಕ್ಟ್ಸ್ ಅಂದ್ರೆ ಹಾಲು, ಅದರಿಂದ ಕ್ಯಾಲ್ಶಿಯಂ ಸಿಗ್ತದ. ಆಮೇಲೆ ನೀರು ಚೆನ್ನಾಗಿ ಕುಡಿಬೇಕು. ಸೊ ಈ ರೀತಿ ನ್ಯೂಟ್ರಿಯೆಂಟ್ಸ್ ಪ್ರತಿಯೊಂದು ಆಹಾರದಾಗ ಏನು ಸಿಗ್ತಿರ್ತದಲ್ಲ, ಅದನ್ನ ಕರೆಕ್ಟಾಗಿ ಬ್ಯಾಲೆನ್ಸ್ಡ್ ಆಗಿ ತಗೋಬೇಕು. So iron, protein, calcium, vitamin D, vitamins, minerals, fibre, iodine ಇವೆಲ್ಲ ಪೋಷಕಾಂಶಗಳು ಸಿಗ್ಲೇಬೇಕು. ಅವಾಗ ಮಾತ್ರ ಮಗುದು ಡೆವಲಪ್ಮೆಂಟ್, ಗ್ರೋತ್ ಎಲ್ಲ ಚೆನ್ನಾಗಿ ಆಗ್ತದ. ಹಾಗಾಗಿ ಪ್ರತಿ ಗರ್ಭಿಣಿನೂ ನಾವು ತಗೊಳ್ಳುವಂಥ ಆಹಾರದಲ್ಲಿ ನಮಗೆಲ್ಲ ಪೋಷಕಾಂಶ ಸಿಗ್ಲತ್ತದೋ ಇಲ್ಲೋ ಅಂತ ಕಾನ್ಶಿಯಸ್ಲಿ ಅಬ್ಸರ್ವ್ ಮಾಡಿ, ಯಾವ್ದು ಮಿಸ್ ಔಟ್ ಆಗ್ಲತ್ತದ ಆ ನ್ಯೂಟ್ರಿಯೆಂಟ್ ಇನ್ಕ್ಲೂಡ್ ಮಾಡ್ಕೊಳಕ ಟ್ರೈ ಮಾಡಬೇಕು. ಇದ್ರ ಬಗ್ಗೆ ಬಹಳ ಡೀಟೇಲ್ ಆಗಿ ಒಂದ್ ಎರಡು ಮೂರು ವಿಡಿಯೋಸ್ ಮಾಡಿದ್ದೀನಿ, ಎಸೆನ್ಷಿಯಲ್ ನ್ಯೂಟ್ರಿಯೆಂಟ್ಸ್ ಡ್ಯೂರಿಂಗ್ ಪ್ರೆಗ್ನೆನ್ಸಿ ಅಂತ. ಪ್ರೆಗ್ನೆನ್ಸಿ ಟೈಮಲ್ಲಿ ಯಾವ್ಯಾವ ನ್ಯೂಟ್ರಿಯೆಂಟ್ಸ್ ಎಸೆನ್ಷಿಯಲ್ ಆಗಿರ್ತಾವ ಮತ್ತು ಯಾವ ನ್ಯೂಟ್ರಿಯೆಂಟು ಯಾವ ಆಹಾರದಿಂದ ಸಿಗ್ತದಂತೆಲ್ಲ ಹೇಳಿದ್ದೀನಿ ಆ ವಿಡಿಯೋನಾಗ. ನೆಕ್ಸ್ಟ್ ನ್ಯೂಟ್ರಿಷನ್ ಡ್ಯೂರಿಂಗ್ ಪ್ರೆಗ್ನೆನ್ಸಿ ಅಂತಾನೆ ವಿಡಿಯೋ ಸಪ್ರೇಟ್ ಮಾಡಿದ್ದೀನಿ. ಅದ್ರಾಗ ಪ್ರೆಗ್ನೆನ್ಸಿ ಟೈಮಲ್ಲಿ ಈ ನ್ಯೂಟ್ರಿಷನ್ ಎಷ್ಟು ಇಂಪಾರ್ಟೆಂಟ್ ಆಗಿರ್ತದ, ನ್ಯೂಟ್ರಿಷಿಯಸ್ ಫುಡ್ ತಗೊಳ್ಳೋದು ಎಷ್ಟು ಇಂಪಾರ್ಟೆಂಟ್ ಆಗಿರ್ತದ ಅಂತ ಹೇಳಿನಿ. ಆದಷ್ಟು ಆರೋಗ್ಯಕರವಾಗಿರುವುದನ್ನೇ ಇನ್ಕ್ಲೂಡ್ ಮಾಡ್ಕೋರಿ. ಸ್ವೀಟ್ ಕ್ರೇವಿಂಗ್ಸ್, ಏನಾರೇ ಸಾಲ್ಟಿ ಸ್ಪೈಸಿ ಕ್ರೇವಿಂಗ್ಸ್ ಇರೋದ್ರಿಂದ ಜಂಕ್ ಫುಡ್ ತಗೊಂಡು ತೂಕ ಹೆಚ್ಚಿಗೆ ಬಂತಂದ್ರೆ ಅದು ಜೆಸ್ಟೇಷನಲ್ ಡಯಾಬಿಟಿಸಿಗೆ ಲೀಡ್ ಆಗ್ಬೋದು ಅಥವಾ ಏನಾದರೂ ಸಮಸ್ಯೆ ಉಂಟು ಮಾಡ್ಬೋದು ಮಗು ಹುಟ್ಟೋ ಟೈಮಲ್ಲಿ. ಹಾಗಾಗಿ ಆದಷ್ಟು ಹೆಲ್ದಿ ಫ್ಯಾಟ್ಸ್ ಇರುವಂಥ ಆಹಾರ ತಗೋರಿ. ಲೈಕ್ ಅವಕಾಡೋ ಫ್ರೂಟಲ್ಲಿ ತುಂಬಾ ಹೆಲ್ದಿ ಫ್ಯಾಟ್ ಇರ್ತದೆ, ಅದು ಪನ್ನೀರು, ಟೋಫು ಇವೆಲ್ಲ ಪ್ರೋಟೀನ್ ಫ್ಯಾಟ್ಸಿಗೆಲ್ಲ ಭಾಳನೇ ಒಳ್ಳೆಯದು. ಆಲಿವ್ ಆಯಿಲ್, ಸೊ ಅದನ್ನೆಲ್ಲ ಹೆಲ್ದಿ ಫ್ಯಾಟ್ಸ್ಗೋಸ್ಕರ ಇನ್ಕ್ಲೂಡ್ ಮಾಡ್ಕೊಳ್ಳೋದು ಭಾಳನೇ ಒಳ್ಳೆಯದು. ಇದರಿಂದ ಏನಾಗ್ತದೆ, ಏನು ತೂಕ ಬರ್ತದ ಗರ್ಭಿಣಿಯರ್ದು ಅದು ಕರೆಕ್ಟಾಗಿ ಆರೋಗ್ಯಕರವಾಗಿ ಜಾಸ್ತಿ ಆಗ್ತಾ ಹೋಗ್ತದೆ. ಆರೋಗ್ಯಕರವಾದ ತೂಕ ಹೆಚ್ಚಳ ಯಾವುದೇ ರೀತಿ ಸಮಸ್ಯೆ ಉಂಟು ಮಾಡಲ್ಲ, ಅದು ಮಗುವಿಗೆ ಪೂರಕವಾಗಿರ್ತದೆ, ಸಪೋರ್ಟಿವ್ ಆಗಿರ್ತದೆ. ಹಾಗಾಗಿ ಈ ಏನು ಪೋಷಕಾಂಶಗಳ ಬಗ್ಗೆ ಇಷ್ಟು ಒತ್ತಿ ಒತ್ತಿ ಹೇಳತ್ತೀನಿ, ಅದು ಭಾಳ ಇಂಪಾರ್ಟೆಂಟ್ ಆಗ್ತದೆ. ನಿಮ್ಮ ಪೋಷಕಾಂಶಗಳ ಬಗ್ಗೆ ಭಾಳನೇ ಕಾನ್ಷಿಯಸ್ ಆಗಿ ನಿಮ್ಮ ಫುಡ್ಡಲ್ಲಿ ಯಾವ್ಯಾವ ರೀತಿ ಪೋಷಕಾಂಶಗಳು ನಿಮಗೆ ಸಿಗ್ಲತ್ತದ, ಆಮೇಲೆ ಎಲ್ಲ ರೀತಿಯಾದ ಒಂದು ನಾನು ತಗೊಳತ್ತೀನಿಲ್ಲ, ಬರೀ ಒಂದೇ ಟೈಪ್ ಫುಡ್ ತೊಗೊಂಡಾಗ ಒಂದೇ ನ್ಯೂಟ್ರಿಯೆಂಟ್ ಸಿಗ್ತಾ ಹೋಗ್ತದ. ಸೊ ಯಾವ್ದು ಮಿಸ್ ಔಟ್ ಆಗ್ಲತ್ತದ ನ್ಯೂಟ್ರಿಯೆಂಟ್ ಅನ್ನೋದನ್ನು ಗಮನದಲ್ಲಿ ಇಟ್ಕೋರಿ, ನೋಡ್ರಿ, ಅದನ್ನು ಇನ್ಕ್ಲೂಡ್ ಮಾಡ್ಕೊಳಕ್ಕೆ ಟ್ರೈ ಮಾಡಿರಿ. ಇದರಿಂದ healthy pregnancy ಆಗಿರ್ತದೆ ನಿಮ್ಮದು ಪ್ರೆಗ್ನೆನ್ಸಿ ಜರ್ನಿ ಅಂತಲೇ ಹೇಳ್ತೀನಿ. ಪ್ರತಿ ಟ್ರೈಮಿಸ್ಟರಲ್ಲೂ ಇದ್ರ ಬಗ್ಗೆ ಕಾಳಜಿ ವಹಿಸ್ಕೋದು ಬಹಳನೇ ಸೂಕ್ತ. ಇದ್ರ ಜೊತೆಗೆ ವೆರಿ ಇಂಪಾರ್ಟೆಂಟ್, ಡಯಟಲ್ಲಿ ಯಾವುದೇ ರೀತಿ ಶುಗರ್ ಇಂಟೇಕ್ ಜಾಸ್ತಿ ಇರಬಾರ್ದು. ಶುಗರ್ ಆಲ್ಮೋಸ್ಟ್ ಕಟ್ ಮಾಡಿರಿ, ಬಿಟ್ಟರೆ ಭಾಳನೇ ಒಳ್ಳೆಯದು. ಆಮೇಲೆ ಶುಗರ್ ಅಂದಾಗ ಬರೀ ಸಕ್ಕರೆ ಅಂತ ಹೇಳತ್ತಿಲ್ಲ, ಸಕ್ಕರೆ ಇರುವಂಥದ್ದು ಯಾವುದೇ ಪದಾರ್ಥ ಆಗಿರ್ಬೋದು. ಆಮೇಲೆ ಕೋಲಾ ಡ್ರಿಂಕ್ಸ್ ಇದನ್ನೆಲ್ಲ ಕಂಪ್ಲೀಟ್ಲಿ ಅವಾಯ್ಡ್ ಮಾಡಬೇಕು. ಆಮೇಲೆ ಸಾಲ್ಟೆಡ್ ಸೋಡಿಯಂ ಇರುವಂಥದ್ದು ಯಾವುದೇ ಇರಲಿ, ಲೈಕ್ ಪ್ಯಾಕೆಟ್ ಚಿಪ್ಸ್ ಇಂಥದನ್ನೆಲ್ಲ ಫುಲ್ ಅವಾಯ್ಡ್ ಮಾಡಲೇಬೇಕಾಗ್ತದೆ. ನಿಮ್ಗೇನಾದರೂ ಸ್ವೀಟ್ ಕ್ರೇವಿಂಗ್ಸ್, ಸಾಲ್ಟ್ ಅಥವಾ ಸ್ಪೈಸಿ ಕ್ರೇವಿಂಗ್ಸ್ ಆಗಿತ್ತು ಅಂದ್ರೂ ಆರೋಗ್ಯಕರವಾಗಿರುವಂಥದ್ದು ಭಾಳಷ್ಟು ಆಪ್ಷನ್ಸ್ ಇರ್ತಾವ, ಅಂಥದ್ದನ್ನು ಮನೆಯಲ್ಲೇ ಪ್ರಿಪೇರ್ ಮಾಡಿಕೊಂಡು ತೊಗೊಂಡಾಗ ಯಾವುದೇ ರೀತಿ ಹಾರ್ಮ್ ಆಗಂಗಿಲ್ಲ ಬೆಳೆಯುವಂಥ ಮಗುಗ್ನು. ನೆಕ್ಸ್ಟ್ ಪಿಲ್ಲರ್ ವ್ಯಾಯಾಮ.
ಯಾವುದೇ ಒಂದು ವ್ಯಾಯಾಮ ನೀವು ಸ್ಟಾರ್ಟ್ ಮಾಡಕತ್ತೀರಂದ್ರೆ ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ನಿಮ್ಮ ಡಾಕ್ಟರ್ ಪರ್ಮಿಷನ್ ತೊಗೊಳ್ಳೇಬೇಕಾಗ್ತದ. ನಿಮ್ಮ ಹೆಲ್ತ್ ಕಂಡೀಷನ್ ಯಾವುದೇ ರೀತಿಯಾಗಿರಲಿ, ನೀವು ಡಾಕ್ಟರ್ ಪರ್ಮಿಷನ್ ಕೊಟ್ಟಾಗ ಮಾತ್ರ ಎಕ್ಸಸೈಸ್ ಮಾಡಬೇಕು. ಅದರಲ್ಲೂ ಪ್ರೆಗ್ನೆಂಟ್ ಇದ್ದಾಗ ಸೇಫ್ ಆಗಿರುವಂಥ ಎಕ್ಸಸೈಸಸ್ ಯಾವಂತ ಕರೆಕ್ಟಾಗಿ ತಿಳ್ಕೊಂಡು ಅದರದ್ದು ಎಕ್ಸ್ಪರ್ಟ್ಸ್ ಹತ್ರ ನೇ ಗೈಡ್ ತೊಗೊಂಡು ಅಂಥದ್ದನ್ನು ಮಾತ್ರ ಮಾಡಬೇಕು. ಜೆಂಟಲ್ ಆಗಿರುವಂಥ ಎಕ್ಸಸೈಸಸ್, ಅದರಲ್ಲೂ ವಾಕಿಂಗ್ ವಾಕಿಂಗ್ ಅಂತೂ ಒಂದು ಜೆಂಟಲ್ ಎಕ್ಸಸೈಸ್ ಅಂತಲೇ ಹೇಳ್ಬೋದು. ಅದರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ತದ ಮತ್ತು ಗರ್ಭಿಣಿಗೂ ಯಾವುದೇ ರೀತಿ ಅಜೀರ್ಣ ಸಮಸ್ಯೆ ಎಲ್ಲ ಕಾಡಂಗಿಲ್ಲ. ಸೊ ಇದು ಒಂದು ಆ್ಯಕ್ಟಿವ್ ಆಗಿ ಇಡಕ್ಕೂ ಹೆಲ್ಪ್ ಮಾಡ್ತದೆ ಗರ್ಭಿಣಿಯರಿಗೆ. ಕೆಲವೊಂದಿಷ್ಟು ಗರ್ಭಿಣಿಯರಿಗೆ ಅವ್ರಿಗಿರೋ ಹೆಲ್ತ್ ಕಂಡೀಷನಿಗೆ ಭಾಳ ವಾಕಿಂಗ್ ಮಾಡೋಕ್ಕಾಗಲ್ಲ. ಕೆಲವೊಂದು ಸಲ ಡಾಕ್ಟರೇ ಹೇಳಿರ್ತಾರೆ ವಾಕ್ ಎಲ್ಲ ಅವಾಯ್ಡ್ ಮಾಡಿರಿ ಅಥವಾ ಎಕ್ಸಸೈಸಸ್ ಅವಾಯ್ಡ್ ಮಾಡಿರಿ ಅಂತ. ಅಂಥ ಟೈಮಲ್ಲಿ ಯಾವುದೇ ರೀತಿಯಾಗಿ ಮಾಡೋಕ್ಕೆ ಹೋಗ್ಬಾರ್ದು. ಡಾಕ್ಟರ್ ಹೆಂಗೆ ಹೇಳ್ತಾರೆ ಹಾಗೆ ಕೇಳಬೇಕು. ಮಾಡಬೇಡ ಅಂದ್ರೆ ಮಾಡಬಾರ್ದು, ಮಾಡ್ಬೇಕಂದ್ರೆ ಮಾಡ್ಬೇಕಷ್ಟೇ. ಸೊ ಆದಷ್ಟು ಜೆಂಟಲ್ ಆಗಿರುವಂಥದ್ದು ಎಕ್ಸಸೈಸಸ್ಸು, ಸೊ ಸ್ವಲ್ಪ ಆ್ಯಕ್ಟಿವಿಟಿ ಲೆವೆಲ್ ಇನ್ಕ್ಲೂಡ್ ಮಾಡಿಕೊಂಡಾಗ ಮಗು ಚೆನ್ನಾಗಿ ಬೆಳೆಯೋಕೆ ಅದು ಸಪೋರ್ಟ್ ಮಾಡ್ತದ. ಎಷ್ಟು ತಾಯಿ ಆದವಳು ಆ್ಯಕ್ಟಿವ್ ಆಗಿರ್ತಾಳ ಅಷ್ಟೇ ಮಗುದು ಗ್ರೋತ್ ಡೆವಲಪ್ಮೆಂಟ್ ಎಲ್ಲ ಸರಿಯಾಗಿ ಆಗ್ತದ. And next finally third pillar ಯಾವ್ದಂದ್ರೆ supplements. Doctor ಏನು ಮೆಡಿಸಿನ್ಸ್ ಕೊಟ್ಟಿರ್ತಾರ ಗರ್ಭಿಣಿಯಾಗಿದ್ದಾಗ, ಬೇರೆ ಯಾರಿಗೂ ಅದು ಕೊಟ್ಟಿಲ್ಲ, ನಮ್ಗಷ್ಟೇ ಕೊಟ್ಟಾರ ಯಾಕೆ ನಡೀತದ, ಸ್ಕಿಪ್ ಮಾಡ್ಬೋದು ಅಂತ ಹಾಗೆಲ್ಲ ಮಾಡಬೇಡ್ರಿ. ಯಾಕಂದ್ರೆ ನಮ್ಮ ಹೆಲ್ತ್ ಕಂಡೀಷನ್, ನಾವು ನಮ್ಮ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ಯಾವ ಸ್ಟೇಜಲ್ಲಿ ಇದ್ದೀವಿ ಅದನ್ನು ತಿಳ್ಕೊಂಡ್ಬಿಟ್ಟೆ ನಮಗೆ ತಕ್ಕನ ಹಾಗೆ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿರ್ತಾರೆ ಮೆಡಿಸನ್. ಸೊ ಹಾಗಾಗಿ ನಾವೇ ಏನೋ ಅಂದ್ಕೊಂಡು ಮಿಸ್ ಮಾಡೋಕ್ಕೆ ಹೋಗಬಾರ್ದು. ಅವ್ರು ಏನು ಸಪ್ಲಿಮೆಂಟ್ಸ್ ಕೊಟ್ಟಿರ್ತಾರೆ ಕರೆಕ್ಟಾಗಿ ತೊಗೋಬೇಕು. Because ಅದರಿಂದನೂ ಒಬ್ಬ ಗರ್ಭಿಣಿಗೆ ನ್ಯೂಟ್ರಿಷನ್ ಏನು ಸಿಗ್ಬೇಕು ಅದು ಸಿಗ್ಬೇಕಂತ ಕೊಟ್ಟಿರ್ತಾರೆ. ಯಾಕಂದ್ರೆ ಲೈಕ್ ಫೋಲಿಕ್ ಆ್ಯಸಿಡ್ ಭಾಳನೇ ಇಂಪಾರ್ಟೆಂಟ್ ಆಗಿರ್ತದೆ ಫಸ್ಟ್ ಟ್ರೈಮೆಸ್ಟರಲ್ಲೆಲ್ಲ. ಸೊ ನ್ಯೂರಲ್ ಟ್ಯೂಬ್ ಡಿಫೆಕ್ಟ್ಸ್ ಆಗ್ಲಾರ್ದಂಗೆ ತಡೆಗಟ್ಟುತ್ತದದು, ಮಗುಗೆ ಯಾವುದೇ ರೀತಿ ಆ ಥರ ಡಿಫೆಕ್ಟ್ ಆಗ್ಲಾರ್ದಂಗೆ. ಹಾಗಾಗಿ ಅವೆಲ್ಲ ಮಿಸ್ ಔಟ್ ಆಗಬಾರ್ದು. ವೈಟಮಿನ್ ಡಿ ಈ ಥರ ಏನೇ ಐರನ್, ಕ್ಯಾಲ್ಶಿಯಂ, ಮಲ್ಟಿವೈಟಮಿನ್ ಟ್ಯಾಬ್ಲೆಟ್ಸ್ ಕೊಡ್ತಾರ, ಅದೆಲ್ಲ ಕರೆಕ್ಟಾಗಿ ಡಾಕ್ಟರ್ ಹೇಳಿದ ರೀತಿಯಲ್ಲೇ ಫಾಲೋ ಮಾಡೋದು ಭಾಳನೇ ಇಂಪಾರ್ಟೆಂಟ್ ಆಗ್ತದೆ. ಕರೆಕ್ಟಾಗಿ ಫಾಲೋ ಮಾಡ್ತಾ ಹೋದ್ರೆ ಒಬ್ಬ ಗರ್ಭಿಣಿದು ಪ್ರೆಗ್ನೆನ್ಸಿ ಜರ್ನಿನೂ ಸ್ಮೂತಾಗಿ ಹೋಗ್ತದ. ಆಮೇಲೆ ಸಣ್ಣ ಪುಟ್ಟ ಸಮಸ್ಯೆಗಳೇನು ಆಗ್ತಿರ್ತಾವಲ್ಲ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ, ಅವನು ಆರಾಮ್ಸೆ ಟ್ಯಾಕಲ್ ಮಾಡ್ಬೋದು ಸ್ಟ್ರೆಸ್ ಫ್ರೀ ಆಗಿ. ಹಾಗೆ ಲಾಸ್ಟ್ ಡೆಲಿವರಿನೂ ಸ್ಮೂದಾಗಿ ಆಗ್ತದ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅನ್ಸಿತ್ತು, ಹೆಲ್ಪ್ಫುಲ್ ಅನ್ಸಿತ್ತು ಅಂದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತೆ ನನ್ನ ಮುಂದಿನ ವಿಡಿಯೋ trimester ಸ್ಪೆಸಿಫಿಕ್ ನ್ಯೂಟ್ರಿಷನ್ ಹೆಂಗಿರ್ಬೇಕು ಅನ್ನೋದನ್ನ ಹೇಳ್ತೀನಿ. ಟ್ರೈಮೆಸ್ಟರ್ ಸ್ಪೆಸಿಫಿಕ್ ಅಂದ್ರೆ ಪ್ರತಿ ಟ್ರೈಮೆಸ್ಟರ್ ಫಸ್ಟ್ ಮೂರು ತಿಂಗಳಲ್ಲಿ ಯಾವ ರೀತಿ ನ್ಯೂಟ್ರಿಷನ್ ಇರಬೇಕು, ಯಾವ್ಯಾವ ನ್ಯೂಟ್ರಿಯೆಂಟ್ಸ್ ಅಗತ್ಯ ಇರ್ತದ, ಮಿಸ್ ಔಟ್ ಆಗಬಾರ್ದು ಅನ್ನೋದನ್ನ, ಸೆಕೆಂಡ್ ಟ್ರೈಮೆಸ್ಟರಲ್ಲಿ ಯಾವ ರೀತಿ ನ್ಯೂಟ್ರಿಯೆಂಟ್ಸ್ ಮಿಸ್ ಔಟ್ ಆಗಬಾರ್ದು, ತಗೊಳ್ಳೇಬೇಕು ಅನ್ನೋದನ್ನೆಲ್ಲ ಡೀಟೇಲ್ ಆಗಿ ಆ ವಿಡಿಯೋದಾಗ ಹೇಳ್ತೀನಿ. ಸೊ ಮಿಸ್ ಔಟ್ ಮಾಡಬೇಡ್ರಿ, ಅದನ್ನು ನೋಡ್ರಿ, ನಿಮ್ಮ ಪ್ರೆಗ್ನೆನ್ಸಿ ಜರ್ನಿ ಹೆಲ್ದಿಯಾಗಿ ಮಾಡ್ಕೋರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.
Bye.